ಉಣ್ಸಳು ನಿನಗ ಹೋಳಿಗೆ ತುಪ್ಪ, ತಿಂದು ನೀನು ಆಗಿದ್ಯೋ ದಪ್ಪ.
Halumatada creation YouTube channel like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
16 ಕನಸ ಕಂಡಳು ಕುಂದರಲಿ ಎಲ್ಲ ತಾಯಿಗಪ್ಪ.
ಗಪ್ಪ.
ಮಾಡ್ಯಾಳು ಲಗ್ನ, ಶುರು ಆಯ್ತು ಯಜ್ಞ.
ನಿಂದು ಮಾಡಿ ಆಳುವ ಲಗ್ನ ಶುರುವಾಯ್ತು ವಿಘ್ನ.
ನಿನ್ನ ಮಡದಿ ಹೊರಸಾಳ ತಾಯಿಗೆ ತಪ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಗ ಮಾಡ್ಬ್ಯಾಡ್ರೋ ದರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರೂಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರೂಪ.
ಸ್ವರೂಪ.
ಹಾಲುಣಸಿ ಬೆಳಸ್ಯಾಳು ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ. ಹಾಲುಣಸಿ ಬೆಳಸ್ಯಾಳು ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ.
ನಿನ್ನ ಮಡದಿ ಬಂದಾಳು ಸನಿಪ, ಚಾಡಿ ಹೇಳಿ ಮಾಡ್ಯಾಳು ನುನುಪ. ತುತ್ತ ಕೊಟ್ಟವಳ ಮಾತಿಗೆ ಮರತಿ, ತುತ್ತ ಕೊಟ್ಟ ತಾಯಿಯ ನೆನಪ. ಹೇ ನೀ ಬಲು ಕೊಟ್ಟಿ ಹೊಡೆದೆ ಬಿಟ್ಟಿ,
ನೀ ಬಾಲು ಕೊಟ್ಟಿ ಹೊಡೆದೆ ಬಿಟ್ಟಿ,
ನೀ ಬಲು ಕೊಟ್ಟಿ ಹೊಡೆದ ಬಿಟ್ಟಿ,
ನೀ ಬಲು ಕೊಟ್ಟಿ ಹೊಡೆದ ಬಿಟ್ಟೆ.
ಎಟ್ಟಾರ ನಿನಗ ಬಂದೇತು ಕೋಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡ್ಬ್ಯಾಡ್ರು ನೆನಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರೂಪ.
ತಾಯಿ ಅಂದ್ರ ದೇವರ ಸರ್ಪ,
ತಾಯಿ ಮ್ಯಾಲ ಮಾಡಬ್ಯಾಡ ದರೂಪ.
ಹಾಲು
ಅಲುನಸಿ ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ. ಹಾಲುನಸಿ ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ.
ಏ ನಿನ್ನ ಮೊಡದಿ ಬಂದಾಳು ಸನಿಪ, ಚಾಡಿ ಹೇಳಿ ಮಾಡ್ಯಾಳು ನೆನಪ. ಮುತ್ತ ಕೊಟ್ಟವಳ ಮಾತಿಗೆ ಮರತಿ, ತುತ್ತ ಕೊಟ್ಟ ತಾಯಿಯ ನೆನಪ. ಹೇಳಿ ಬಲು ಕೊಟ್ಟಿ ಹೊಡೆದ ಬಿಟ್ಟಿ,
ನೀ ಬಲು ಕೊಟ್ಟಿ ಹೊಡೆದ ಬಿಟ್ಟಿ,
ನೀ ಬಲು ಕೊಟ್ಟಿ ಹೊಡೆದ ಬಿಟ್ಟಿ.
ನೀ ಬಲು ಕೊಟ್ಟಿ ಹೊಡೆದ ಬಿಟ್ಟು.
ಏ ಎಟ್ಟಾರ ಎಟ್ಟಾರ ಬಂದಿತ್ತು ನಿನಗ ಕೋಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡ್ಬ್ಯಾಡ್ರು ದರಪ. ಹಾಲು ನಸೆ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರು ವಿಷದ ಸ್ವರೂಪ. ಹಾಲು ನಸೆ ಬೆಳೆಸ್ಯಾಳು ನಿನಗ, ಆಗ ಬ್ಯಾಡ್ರು ವಿಷದ ಸ್ವರೂಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ ದರೂಪ.
ತಾಯಿ ಅಂದ್ರ ದೇವರ ಸರ್ಪ,
ಸ್ವರೂಪ
ತಾಯಿ ಮ್ಯಾಲ ಮಾಡಬ್ಯಾಡ ದರೂಪ.
ಬ್ಯಾಡ್ರು ದರಪ. ಹಾ
ಹಾಲು ನಸಿ
ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ. ಹಾಲುಣಸಿ ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ.
ಏ ಭಗವಂತನೇ ಇದು ಯಾರ ಶಾಪ, ನಾನೇನು ಮಾಡೇನು ತಪ್ಪ.
ಅಪ್ಪ
ನಾ ಬೆಳೆಸಿದ ಮಗನೇ ನನ್ನ ಕರಳಿಗೂ ಹಾಕ್ಯಾನು ಕಾಪ. ನೀ ಬಲು ಕೊಟ್ಟಿ ಹೊಡೆದ ಬಿಟ್ಟಿ,
ನೀ ಬಲು ಕೊಟ್ಟಿ ಹೊಡೆದ ಬಿಟ್ಟಿ,
ಕಂಡ ಕನಸೆಲ್ಲ ಮಾಡ್ಯಾನು ಸಾಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡ್ಬ್ಯಾಡ್ರೋ ದರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ವಿಷದ ಸ್ವರೂಪ.
ಹಾಲು ನಸಿ ಬೆಳೆಸಾಳು ನಿಮಗ, ಆಗ ಬ್ಯಾಡ್ರೋ ವಿಸದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬ್ಯಾಡೋ ದರ್ಪ.
ಹಾಲು ನಸಿ
ಬೆಳಸಾಳು ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ. ಹಾಲು ನಸಿ ಬೆಳಸಾಳು ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ.
ಏ ಭಗವಂತನೇ ಇದು ಯಾರ ಶಾಪ, ನಾನೇನು ಮಾಡೇನು ತಪ್ಪ. ನಾ ಬೆಳೆಸಿದ ಮಗನೇ ನನ್ನ ಕರಳಿಗೆ ಹಾಕ್ಯಾನು ಕಾಪ. ಏ ಇಡಲಂಗೋ ಜೀವ ಹೋಗುವತ್ತು ಸಾವ,
ಇಡಲಿ ಅಂಗೋ ಜೀವ ಹೋಗುವತ್ತು ಸಾವ.
ಏ ಬರುವತ್ತು ಜೀವ ಇಡಲಂಗೋ ಜೀವ,
ಇಡಲಿ ಅಂಗೋ ಜೀವ ಬರವರದು ಸಾವ.
ನನ್ನ ಮಡದಿ ನಾ ಬೆಳೆಸಿದ ಮಗನಿಗೆ ಹಾಕ್ಯಾನು ಕಾಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರು ದರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರು ವಿಸದ ಸರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರು ವಿಸದ ಸರ್ಪ.
ಆ ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ.
ಹಾಲು ನಸಿ
ಬೆಳಸಾಳು ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ. ಹಾಲು ನಸಿ ಬೆಳಸಾಳು ನಿನಗ ಆಗ ಬ್ಯಾಡೋ ವಿಸದ ಸರ್ಪ.
ಏ ಹಾಸಿಗಿಡದ ಮನಿಗ್ಯಾಳು ಗಪ್ಪ, ತಗದು ಅಳ್ತಾಳ ಹಿಂದೇನ ನೆನಪ. ಹಾಸಿಗಿಡದ ಮನಿಗ್ಯಾಳು ಗಪ್ಪ, ತಗದು ಅಳ್ತಾಳ ಹಿಂದೇನ ನೆನಪ. ನಾನೇನೋ ಮಾಡೇನೋ ತಪ್ಪ, ಮಗ ನನಗ ಮಾಡ್ಯಾನೋ ದೋಪ.
ನಂದಂತ ದೈವ ಇಡಲಿ ಹಂಗೋ ಜೀವ,
ನಂದೆಂತ ದೈವ ಇಡರ್ಯಾಂಗೋ ಜೀವ,
ನಂದಂತ ದೈವ ಇಡಲಿ ಹಂಗೋ ಜೀವ,
ನಂದಂತ ದೈವ ಇಡಲಂಗ ಜೀವ.
ಕಂಡ ಕಣಸೆಲ್ಲ ಮಾಡ್ಯಾನು ಸಾಪ. ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡ್ರೋ ದರಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ವಿಸದ ಸರ್ಪ. ಹಾಲು ನಸಿ ಬೆಳೆಸ್ಯಾಳು ನಿಮಗ, ಆಗ ಬ್ಯಾಡ್ರೋ ವಿಸದ ಸರ್ಪ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ. ತಾಯಿ
ಅಂದ್ರ ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ.
ಹಾಲು ನಸಿ
ಬೆಳಸಾಳುವ ನಿನಗ ಆಗ ಬ್ಯಾಡುವ ವಿಸದ ಸ್ವರೂಪ. ಹಾಲುಣಸಿ ಬೆಳಸಾಳುವ ನಿನಗ ಆಗ ಬ್ಯಾಡುವ ವಿಸದ ಸ್ವರೂಪ.
ಹಾಸಿಗಿಡದ ಮನಿಗ್ಯಾಳು ಗಪ್ಪ, ತಗದು ಅಳ್ತಾಳು ಹಿಂದೇನ ನೆನಪ. ಹಾಸಿಗಿಡದ ಮನಿಗ್ಯಾಳು ಗಪ್ಪ, ತಗದು ಅಳ್ತಾಳು ಹಿಂದೇನ
ನೆನಪ.
ಎಟ್ಟಾರ ಬಂದಿತ್ತು ಕೋಪ, ನೆತ್ತಿ ಹೊಡೆದ ಹರ್ಕೊಂಡು ಹಪ್ಪ. ಬಂದಾದ ಸಾವ ಹೋಗ್ಯಾದ ಜೀವ,
ಬಂದಾದ ಸಾವ ಹೋಗ್ಯಾದ ಜೀವ,
ಬಂದಾದ ಸಾವ ಹೋಗ್ಯಾದ ಜೀವ,
ಬಂದಾದ ಸಾವ ಹೋಗ್ಯಾದ ಜೀವ.
ಪುರಾಣ ಜನ ಎಲ್ಲ ಕೋಡ್ಯಾರು ಗುಂಪ. ಏನೈತಿ ಜೀವನದಾಗ, ಹೋಗೋದೈತಿ ಮಣ್ಣಾಗ, ಚಿಂತಿಲ್ಲದ ಕುಂದರೋದೈತಿ ಜಂತಿಲ್ಲದ ಮನೆಯಾಗ, ಚಿಂತಿಲ್ಲದ ಕುಂದರೋದೈತಿ ಜಂತಿಲ್ಲದ ಮನೆಯಾಗ.
ಏನೈತಿ ಜೀವನದಾಗ, ಹೋಗುದೈತಿ ಮಣ್ಣಾಗ, ಏನೈತಿ ಜೀವನದಾಗ,
ಹೋಗೋದೈತಿ ಮಣ್ಣಾಗ.
ಚಿಂತಿಲದ ಕುಂದರೋದೈತಿ ಜಂತಿಲದ ಮನಿಯಾಗ, ಚಿಂತಿಲದ ಕುಂದರೋದೈತಿ ಜಂತಿಲದ ಮನಿಯಾಗ.
ಮುರುಗೋಡೂರಿಗೆ ಅದ ನಮ್ಮ ಕ್ಯಾಂಪ, ವಿಟ್ರಾಯ ದೇವರದ ಐತಿ ಅನುಕಂಪ. ಭಕ್ತಿಲಿ ದುಡಿಯೋ ತಮ್ಮ ಯಾವತ್ತು ಇರ್ತಾನ ಬೆನ್ನ.
ಚಾಣಕ್ಯ ಚಿನ್ನ ಬರದಾನೋ ರಚನ.
ಚಾಣಕ್ಯ ಚಿನ್ನ ಬರದಾನ ರಚನ.
ಚಾಣಕ್ಯ ಚಿನ್ನ ಬರದಾನೋ ರಚನ.
ಚಾಣಕ್ಯ ಚಿನ್ನ
ಬರದಾನು ರಚನ.
ಶಿವರಾಯ ಮಸ್ತರ್ಗ ಅಂದ್ರ ಧ್ಯಾನದ ಚಿನ್ನ. ಏನೈತಿ ಜೀವನದಾಗ ಹೋಗುದೈತಿ ಮಣ್ಣಾಗ, ಚಿಂತಿಲ್ಲದ ಕುಂದರುದೈತೋ ಜಂತಿಲ್ಲದ ಮನಿಯಾಗ, ಜಂತಿಲ್ಲದ
ಮಣಿಯಾಗ ಇಂತಿಲ್ಲದ ಕುಂದರೋದೈತಿ ಜಂತಿಲ್ಲದ ಮನೆಯಾಗ.
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ.
ತಾಯಿ ಅಂದರ ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ.
ಹಾಲು
ಸಿ ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ. ಹಾಲುಣಸಿ ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ.
ಏ ಮುರುಗೋಡ ಊರಾಗ ಅದ ನಮ್ಮ ಕ್ಯಾಂಪ, ಬೇರ ದೇವರದ ಐತಿ ಅನುಕಂಪ. ಮಂಜಣ್ಣ ಹಾಡತಾನ ಕೊಗಿಲಕ್ಕಿಂತ ಧ್ವನಿ ಬಾಳ ಇಂಪ. ಹಾ ಚಾಣಕ್ಯ ಚಿನ್ನ ಬರದಾನೋ ರಚನ.
ಚಾಣಕ್ಯ ಚಿನ್ನ ಬರದಾನ ರಚನ.
ಹಾ ಚಾಣಕ್ಯ ಚಿನ್ನ ಬರದಾನೋ ರಚನ.
ಚಾಣಕ್ಯ ಚಿನ್ನ ಬರದಾನುವ ರಚನ.
ಶಿವರಾಜ ಮಸ್ತರ್ಗ ಅಂದ ಧ್ಯಾನದ ದೀಪ. ಏನೈತಿ ಜೀವನದಾಗ ಹೋಗುದೈತು ಮಣ್ಣಾಗ, ಚಿಂತಿಲ್ಲದ ಕುಂದರೋದೈತೋ ಜಂತಿಲ್ಲದ ಮನಿಯಾಗ, ಚಿಂತಿಲ್ಲದ ಕುಂದರೋದೈತೋ ಜಂತಿಲ್ಲದ ಮನಿಯಾಗ.
ಮಣಿಯಾಗ ಚಿಂತಿಲ್ಲದ ಕುಂದರೋದೈತಿ ಜಂತಿಲ್ಲದ
ತಾಯಿ ಅಂದ್ರ ದೇವರ ಸ್ವರೂಪ, ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ. ತಾಯಿ
ತಾಯಿ ಅಂದರ ದೇವರ ಸ್ವರೂಪ,
ತಾಯಿ ಮ್ಯಾಲ ಮಾಡಬ್ಯಾಡುವ ದರ್ಪ. ಹಾಲುಣಸಿ ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ. ಹಾಲುಣಸಿ ಬೆಳಸಾಳುವ ನಿನಗ ಆಗ ಬ್ಯಾಡೋ ವಿಸದ ಸ್ವರೂಪ.